ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಒಂದು ಕೆ ಪಿ ಎಸ್ ಸ್ಕೂಲ್ಗಳನ್ನು ಆರಂಭ ಮಾಡೋದಕ್ಕೆ ನೋಡ್ತಿದೆ. ಒಟ್ಟು ರಾಜ್ಯದಾದ್ಯಂತ ಐದು ನೂರು ಮ್ಯಾಗ್ನೆಟ್ ಸ್ಕೂಲ್ಗಳನ್ನು ಗುರುತಿಸಿದೆ. ಏಷ್ಯನ್ ಬ್ಯಾಂಕಿಂದ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಐದುನೂರು ಶಾಲೆಗಳು, ಕೆ ಕೆ ಆರ್ ಡಿ ಬಿಯಿಂದ ಎರಡುನೂರು ಮತ್ತು ಗಣಿ ಬಾಧಿತ ಪ್ರದೇಶದ ಹಣಕಾಸು ನಿಧಿಯಿಂದ ಒಂದೂರು, ಒಟ್ಟು ಎಂಟುನೂರು ಶಾಲೆಗಳನ್ನು ಮುಂದಿನ ಎರಡು ಶೈಕ್ಷಣಿಕ ವರ್ಷಗಳಲ್ಲಿ ಆರಂಭ ಮಾಡುವುದಾಗಿ ಹೇಳ್ತಿದ್ದಾರೆ. ಈ ಶಾಲೆಗಳನ್ನು ಆರಂಭ ಮಾಡೋದಕ್ಕೆ ಬೇಕಾಗಿ ಅವರು ಅದಕ್ಕೆ ಎಲ್ಲ ಯೋಜನೆಗಳನ್ನು ಮಾಡಿದ್ದಾರೆ. ಇತ್ತೀಚೆಗೆ ಇದರ ಒಂದು ಪ್ರಾಯೋಗಿಕವಾಗಿ ಒಂದು ಚನ್ನಪಟ್ಟಣ ತಾಲೂಕಲ್ಲಿ ಇದರ ಬಗ್ಗೆ ಕೆಲಸ ಶುರು ಮಾಡಿದ್ದಾರೆ.
ನೀವು ಗ್ರಾಮಾಂತರ ಪ್ರದೇಶಗಳಲ್ಲಿ ಜೊತೆಗೆ ವೇದಿಕೆಯನ್ನ ವಿಲೀನ ಮಾಡುವಂತಹ ವಾತಾವರಣದಲ್ಲಿ ಯೋಚನೆ ಆಗ್ತಾ ಇದೆ.
ಚನ್ನಪಟ್ಟಣ ತಾಲೂಕಿನ ಹೊಂಗನೂರು ಅನ್ನುವಂತಹ ಒಂದು ಶಾಲೆಯನ್ನ ಕೆ ಪಿ ಎಸ್ ಎಸ್ ಶಾಲೆಯಾಗಿ ಉನ್ನತೀಕರಣ ಮಾಡಿ ಅದರ ಸುತ್ತಮುತ್ತಲೂ ಇರುವಂತಹ ಏಳು ಶಾಲೆಗಳನ್ನ ಆ ಹೊಂಗನೂರಿನ ಕೆ ಪಿ ಎಸ್ ಎಸ್ ಸ್ಕೂಲ್ಗಳಿಗೆ ಸಂಯೋಜನೆ ಮಾಡಿದ್ದಾರೆ.
ಬಟ್ ಒಂದ್ ಕಡೆ ಮಾಡೋದಕ್ಕೆ ಬಿಟ್ರೆ ಅದು ಉಳಿದ ಕಡೆನೂ ಕೂಡ ದೊಡ್ಡ ರೀತಿಯಲ್ಲಿ ಫೀಲಿಂಗ್ ಇರೋದ್ರಿಂದ ಸಿಗುತ್ತೆ.
ಸಂಯೋಜನೆ ಅಂದ್ರೆ ಅದನ್ನ ಮುಚ್ಚಿದ್ದಾರೆ. ತಕ್ಷಣಕ್ಕೆ ಜಾರಿಯಾಗುವಂತೆ ಆ ಎಲ್ಲ ಶಾಲೆಗಳ ಪಾಠೋಪಕರಣಗಳು, ಪೀಠೋಪಕರಣಗಳನ್ನ ಆ ಹೊಂಗನೂರಿನ ಶಾಲೆಗೆ ಸ್ಥಳಾಂತರ ಮಾಡಿದ್ದಾರೆ.
ಆದ್ರೆ ಅದಕ್ಕೆ ಪೂರಕವಾದಂತಹ ಪರಿಣಾಮಗಳನ್ನ ಬೀರುವಂಥದ್ದು ಆ ಮಟ್ಟಿಗೆ ಅರ್ಥ ಆಗಲಿಲ್ಲ. ಸೊ ನಮ್ಮಲ್ಲಿ ಯಾಕೆ ಇಷ್ಟೊಂದು ಒತ್ತು ಕೊಟ್ಟಿದ್ದಾರೆ ಅನ್ನುವಂಥದ್ದ ಮುಖಭಾವ ಅವರಿಗೆ ಮತ್ತು ಸಮಯ ಆಗಿದೆ ಅನ್ನೋದು ಅವರೆಲ್ಲರಿಗೂ ಹಾಗಾಗಿ ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿರುವಂತಹ ಶಾಲೆಗಳನ್ನ ಬೆಂಗಳೂರಿನ ಮಟ್ಟದಲ್ಲಿ ಮುಚ್ಚುವಂಥದ್ದು ಪ್ರತಿ ವರ್ಷ ಅನ್ನುವ ಸಂಘದ ಬೋರ್ಡಿನ ಮಟ್ಟದಲ್ಲಿ ಖಾಸಗೀಕರಣಕ್ಕೆ ಕೂಡ ನಮ್ಮ ಕಟ್ಟಲಿಕ್ಕೆ ಒಂದು ಪೂರಕವಾದಂತಹ ಕೆಲಸ ಮಾಡ್ತಾ ಇರೋದು ನಮಗೆ ಗೊತ್ತಿದೆ.
ಬರೀ ಸಾಮಗ್ರಿ ಮಾತ್ರ ಅಲ್ಲ, ಇವನ್ ಶಿಕ್ಷಕರು ಕೂಡ ತಕ್ಷಣಕ್ಕೆ ಆದೇಶ ಮಾಡಿ ಆ ಎಲ್ಲ ಶಿಕ್ಷಕರು ಆ ಹೊಂಗನೂರಿನ ಕೆ ಪಿ ಎಸ್ ಸ್ಕೂಲ್ಗೆ ಶಿಫ್ಟ್ ಮಾಡಿದ್ದಾರೆ. ಇದರ ಅರ್ಥ, ಒಂದು ಕೆ ಪಿ ಎಸ್ ಸ್ಕೂಲ್ ಶುರು ಮಾಡಿದಾಗ ಅದರ ಸುತ್ತಮುತ್ತಲಿನ ಆರು ಏಳು ಸ್ಕೂಲ್ಗಳನ್ನ ಬಂದ್ ಮಾಡಿದ್ದಾರೆ, ಒಂದು ಆರು ಏಳು ಕಿಲೋಮೀಟರ್ ದೂರದಲ್ಲಿ. ವಿಪರ್ಯಾಸ ಏನು ಅಂದ್ರೆ, ಆ ಆರು ಏಳು ಸ್ಕೂಲ್ ಒಳಗಡೆ ನೂರಿಪ್ಪತ್ತು, ಎಂಬತ್ತು, ನೂರು ಮಕ್ಕಳಿರುವಂತಹ ದೊಡ್ಡ ಶಾಲೆಗಳು ಇದೆ.
N E P S E P ಪ್ರಸ್ತುತ ಹೇಳ್ದಾಗೆ ಎನ್ ಇ ಪಿ ಬಂದ ತಕ್ಷಣ ಆವತ್ತಿನ ವಿರೋಧ ಪಕ್ಷದಲ್ಲಿದ್ದವರನ್ನ ಸಾಧ್ಯವಾದಷ್ಟು ನನ್ನ ಕೈಲಿ ಸಾಧ್ಯವಾದಷ್ಟು ಅಜೆಂಡನ ಮುಂದುವರಿಸಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಿತ್ತು ಅನ್ನೋದು ತಿಳಿಸಿ.
ಆ ಶಾಲೆಗಳಲ್ಲಿ ತುಂಬಾ ಕಡಿಮೆ ಮಕ್ಕಳಿರುವ ಶಾಲೆಗಳಲ್ಲ ಅದು. ಅಷ್ಟೊಂದು ಮಕ್ಕಳಿರುವಂತಹ ಶಾಲೆಗಳನ್ನು ಕೂಡ ಮರ್ಜ್ ಮಾಡಿ ಈ ಕೆ ಪಿ ಎಸ್ ಸ್ಕೂಲ್ನ ಶುರು ಮಾಡಿದ್ದಾರೆ. ಇದನ್ನ ಗಮನಿಸಿದ್ರೆ ಒಟ್ಟು ಈ ವರ್ಷ ಅನುಮೋದನೆ ಆಗಿರುವಂತಹ ಐದುನೂರು ಕೆ ಪಿ ಎಸ್ ಸ್ಕೂಲ್ಗಳನ್ನ ಶುರು ಮಾಡಿದ್ರೆ ಆ ಶಾಲೆಯ ಸುತ್ತಮುತ್ತಲಿನ ಆರು ಏಳು ಕಿಲೋಮೀಟರ್ ಫಾಸಲೆಯೊಳಗಿನ ಶಾಲೆಗಳನ್ನ ಸರ್ಕಾರ ಮುಚ್ಚೋದಕ್ಕೆ ಹೊರಟಿದೆ ಅನ್ನೋದು ಈ ಮೇಲ್ನೋಟಕ್ಕೆ ಕಾಣಿಸ್ತಿದೆ.
ಸೊ ನನಗೆ ಮೂರು ಏನಂತಂದ್ರೆ, ಒಂದು ಬೆಂಗಳೂರಲ್ಲೂ ಕೂಡ ಅದು ಬಿ ಬಿ ಎಂ ಪಿ ಶಾಲೆಗಳಿರಬಹುದು ಅಥವಾ ಸರ್ಕಾರಿ ಶಾಲೆಗಳಿರಬಹುದು, ಮುಂದಿನ ದಿನಗಳಲ್ಲಿ ಅವು ಯಾವ ರೀತಿಯಲ್ಲಿ ತೊಂದರೆಗೆ ಒಳಗಾಗ್ತವೆ ಈ ತರಹಕ್ಕೆ ನಾವು ಆಲೋಚನೆ ಅನ್ನುವಂತಹ ಒಂದು ಅನುಭವವನ್ನು ನಮಗೆ
ಚಿಕ್ಕಬಳ್ಳಾಪುರ ಜಿಲ್ಲೆಯ ಮತ್ತೊಂದು ಆದೇಶ ಕೂಡ ಇದನ್ನೇ ಹೇಳ್ತಿದೆ. ಆ ಆದೇಶ ಅಂತೂ ಇನ್ನೊಂಚೂರು ಮುಂದೆ ಹೋಗಿ ಈಗ ಹೊಸದಾಗಿ ಆರಂಭ ಮಾಡುವ ಕೆ ಪಿ ಎಸ್ ಸ್ಕೂಲ್ಗಳು ಮಾತ್ರ ಅಲ್ಲ, ಈಗಾಗಲೇ ಇರುವ ಕೆ ಪಿ ಎಸ್ ಸ್ಕೂಲ್ಗಳ ಸುತ್ತಮುತ್ತಲಿನ ಶಾಲೆಗಳನ್ನು ಕೂಡ ಸಂಯೋಜನೆ ಮಾಡಬೇಕು ಅಂತ ಅದು ಹೇಳ್ತಿದೆ.
ಎರಡನೇದು, ಪೋಷಕರ ಜೊತೆ ಸಂವಾದ.
ಅಂದ್ರೆ ಈಗಾಗಲೇ ಕೆಲಸ ಮಾಡ್ತಿರುವ ಮುನ್ನೂರ ಒಂಬತ್ತು ಕೆ ಪಿ ಎಸ್ ಸ್ಕೂಲ್ಗಳ ಸುತ್ತಲೂ ಕೂಡ ಇರುವಂತಹ ಸರ್ಕಾರಿ ಶಾಲೆಗಳನ್ನ ಬಂದ್ ಮಾಡೋದು. ಇದೆಲ್ಲ ನೋಡಿದ್ರೆ ಇಡೀ ರಾಜ್ಯದೊಳಗಿನ ಪ್ರತಿಶತ ಐವತ್ತರಷ್ಟು ಗ್ರಾಮಗಳು ತಮ್ಮ ಶಾಲೆಗಳನ್ನ ಕಳ್ಕೊಳ್ತವೆ, ಅರ್ಧದಷ್ಟು ಶಾಲೆಗಳು ಮುಚ್ಚಿ ಹೋಗ್ಬಿಡ್ತವೆ. ಇದರಿಂದ ಏನಾಗುತ್ತೆ, ಪರಿಣಾಮ ಏನಾಗಬಹುದು?
ಆ ನೆಲೆಯಲ್ಲಿ ನಾನು ಸೆಕೆಂಡ್ ರಿಸರ್ಚ್ ಇದು ಕೂಡ
ಒಂದು ಶಾಲೆಯೊಳ ಶಾಲೆ ಒಂದು ಹಳ್ಳಿಯೊಳಗೆ ಇರದಿದ್ರೆ ಆ ಹಳ್ಳಿಯ ಮಕ್ಕಳು ಆ ಶಾಲೆಗೆ ಹೋಗೋದನ್ನ ನಿಲ್ಲಿಸ್ತಾರೆ.
ಯಾವ ವರ್ಗದ ಪೋಷಕರು ತಮ್ಮ ಮಕ್ಕಳನ್ನ ಸಾರ್ವಜನಿಕ ಮತ್ತು ಪ್ರಾಥಮಿಕ ಶಿಕ್ಷಣದಲ್ಲೂ ಬೇರೆ ದಾರಿ ಇಲ್ಲದೆ ಬಳಸುವಂತಹ ಅವಶ್ಯಕತೆ ಇದೆ.
ಈಗ ಸರ್ಕಾರ ಹೇಳ್ತಿದೆ, ನಾವು ಆ ಶಾಲೆಗೆ ಹೋಗೋದಕ್ಕೆ ನಾವು ಬಸ್ಸಿನ ವ್ಯವಸ್ಥೆ ಮಾಡ್ತಿದ್ದೀವಿ, ಪ್ರಯಾಣ ನಾವು ಕೊಡ್ತೀವಿ ಮತ್ತು ಕೆ ಪಿ ಎಸ್ ಸ್ಕೂಲಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಉಚಿತವಾದಂತಹ ಎಲ್ಲ ಸೌಲಭ್ಯ ಇರುವಂತಹ ಒಳ್ಳೆ ಶಾಲೆಯನ್ನ ಕೊಡ್ತೀವಿ ಅಂತ ಒಂದು ಸುಂದರವಾದಂತಹ ಕನಸನ್ನ ನಮ್ಮ ಎದುರುಗಡೆ ಇಡ್ತಿದ್ದಾರೆ.
ಅವರಿಗೆ ಪೂರಕವಾಗಿ ಸರ್ಕಾರಿ ಶಾಲೆಗಳ ವ್ಯವಸ್ಥೆ ಆಗುವಂಥದ್ದನ್ನು ಮಾಡುವಂತಹ ಪ್ರಯತ್ನ ಸ್ಟೂಡೆಂಟ್ಸ್ ಮಕ್ಕಳು ನಾವು ಆರೋಗ್ಯನ ಪೋಷಕರು ಖಂಡಿತ ಬೋಧನೆ ಕೊಡ್ತೀವಿ ಅಂತ ಅಂತಂದು
ಆದರೆ ಪ್ರಾಯೋಗಿಕವಾಗಿ ಇದು ಒಂದು ಪ್ರಯಾಣದ ಪ್ರಶ್ನೆ ಅಲ್ಲ. ಒಂದು ಹಳ್ಳಿ ಒಂದು ಶಾಲೆಯನ್ನ ಕಳ್ಕೊಳ್ಳೋದು ಅಂತ ಆದ್ರೆ ಅದು ಅದರ ಆಚೆಗಿನ ಪ್ರಶ್ನೆ, ಒಂದು ಮಕ್ಕಳ ಆತ್ಮವಿಶ್ವಾಸದ ಪ್ರಶ್ನೆ.
ಇದನ್ನ ಹೇಳುವಾಗ ಅಫ್ಕೋರ್ಸ್ ರಾಮಚರಣ ಸ್ಟೂಡೆಂಟ್ಸ್ ಇವರು ಇವರು ಕೂಡ ಇದ್ದೀನಿ.
ಕೇವಲ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಸಣ್ಣ ಗ್ರಾಮಕ್ಕೂ ಕೂಡ ಶಾಲೆ ಇರಬೇಕು, ಶಾಲೆ ಇರಲಾರದಂತಹ ಯಾವ ಗ್ರಾಮನೂ ಇರಬಾರ್ದು, ಒಂದೂವರೆ ಕಿಲೋಮೀಟರ್ ಫಾಸಲೆಯೊಳಗಡೆ ಮಕ್ಕಳಿಗೆ ಒಂದು ಶಾಲೆ ಇರಬೇಕು, ಅದು ಮಕ್ಕಳ ಹಕ್ಕು ಅನ್ನುವಂತಹ ಒಂದು ಆ ಒಂದು ಭಾವನೆ, ಒಂದು ಯೋಚನೆ ಇಡೀ ನಮ್ಮ ರಾಜ್ಯದೊಳಗಡೆ ಇತ್ತು.
ಗೆಸ್ಟ್ ಇದೆ ಇಂಗ್ಲಿಷ್ ಏಳು ಆಗಸ್ಟ್ ತಿಂಗಳು ನಾನು ನಾಲ್ಕು ಸ್ಕೂಲಲ್ಲಿ ಬೆಳಗಾವಿ ಮಹಿಳಾ ಕಾಲೇಜಿಗೆ ಅಂತ ಹೋದೆ. ಸೊ ಆಗ ಕೆಲವು ಕಾಲೇಜುಗಳಲ್ಲಿ ಜಗತ್ತಿನ ಮಾಡಿದ್ದು ಅವರು ಪ್ರೋತ್ಸಾಹಧನವನ್ನ ಮಾಡಿದ್ರು.
ಆ ರೀ ಆ ವಿಧಾನದೊಳಗೆ ಶಾಲೆಗಳನ್ನು ಆರಂಭ ಮಾಡಿದ್ರು.
ನಾವು ನಾಲ್ಕೈದು ಜನ ಜವಾದಿಗಳು ಒಟ್ಟು ವಿದ್ಯೆಯನ್ನ ಕಾರಣಕ್ಕಾಗಿ ನಮ್ಮ ಕಾಲೇಜಿಗೆ
ಈಗ ನಿಧಾನವಾಗಿ ಆ ಎಲ್ಲ ಶಾಲೆಗಳನ್ನ ಮುಚ್ಚಿ ಹೋಬಳಿಗೊಂದು ಶಾಲೆಯನ್ನ ತೆಗೆದ್ಬಿಟ್ಟು ಉಳಿದ ಎಲ್ಲ ಶಾಲೆಗಳನ್ನ ನಿಲ್ಲಿಸೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿದೆ ಸರ್ಕಾರ.
ಒಂದು ಗೌರ್ಮೆಂಟ್ ಕಾಲೇಜಿಗೆ ಹೋಗಿ ಎಷ್ಟು ದೊಡ್ಡ ಕ್ಯಾಂಪಸ್, ಎಷ್ಟು ಒಳ್ಳೆ ಬಿಲ್ಡಿಂಗು, ದೊಡ್ಡ ಪ್ಲೇ ಗ್ರೌಂಡ್ ಎಲ್ಲವೂ ಇದೆ.
ಇದನ್ನು ನಾವು ಪ್ರಬಲವಾಗಿ ವಿರೋಧಿಸಬೇಕು, ಯೋಚನೆ ಮಾಡಬೇಕು. ಒಂದ್ ವೇಳೆ ಆ ಶಾಲೆ ನಿಂತು ಹೋದ್ರೆ, ಆ ಊರಿನ ಶಾಲೆ ಬಂದಾದ್ರೆ ಆ ಊರಿನ ದುಡಿಯೋ ಮಕ್ಕಳು, ದುಡಿಯುವ ವರ್ಗದ ಜನರ ಮಕ್ಕಳು, ದಲಿತರು, ಹಿಂದುಳಿದವರು, ಈ ಕೂಲಿ ಕಾರ್ಮಿಕರ ಮಕ್ಕಳು ಇದ್ದಾರಲ್ಲ, ಅವರು ಶಾಲೆಯಿಂದ ಹೊರಗಡೆ ಉಳಿತಾರೆ.
ಪುಟ್ಟ ಪುಟ್ಟ ನಿಮ್ಮ ಕಣ್ಣಿಗೆ ಕಂಡಾಗ ಎಲ್ಲವೂ ಇದೆ. ಬೆಂಗಳೂರಲ್ಲಿ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ನಾವು ಅದನ್ನ. ಆದರೆ ಅದು ಸಂಪೂರ್ಣ ಊರು ಹೊರಗಡೆ ಇದೆ. ಅಲ್ಲಿ ಹೋದ್ರೆ ಹದಿನೈದು ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಇರ್ತಾರೆ.
ಅವರ ಆತ್ಮವಿಶ್ವಾಸದಲ್ಲಿ ಕೊರತೆ ಉಂಟಾದ್ರೆ ಕಲಿಕೆಯ ಮೇಲೆ ಅದರ ಪರಿಣಾಮ ಬೀರುತ್ತೆ.
ಯಾಕೆ ಹೀಗೆ ಅಂತ ಕೇಳಿದ್ರೆ, ಮೊದಲನೇದಾಗಿ ಟೀಚ್ ಮಾಡೋದಕ್ಕೆ ಟೀಚರ್ಸ್ ಇಲ್ಲ.
ಆ ಹಳ್ಳಿಯ ತನ್ನ ಸಮಾಜದ ಜೊತೆ ಅವನು ಬೆಳಿಬೇಕು, ತನ್ನ ಸುತ್ತಮುತ್ತಲಿನ ಪರಿಸರ, ಆ ಸಮಾಜದ ನಡುವೆ ಆ ಮಗು ಶಾಲೆ ಕಲಿಬೇಕು.
ಗೆಸ್ಟ್ ಲೆಕ್ಚರ್ಸ್ ಸಮಸ್ಯೆ ಆದ್ಮೇಲೆ ಗೆಸ್ಟ್ ಲೆಕ್ಚರ್ಸ್ ಕೂಡ ಇಲ್ಲದೆ ಇರುವಂತಹ ಪರಿಸ್ಥಿತಿ.
ಅವನು ಒಂದು ನಡ್ಕೊಂಡು ಆ ಶಾಲೆಗೆ ಹೋಗೋ ತರ ಇರಬೇಕು.
ಅದರ ಜೊತೆಗೆ ಇವತ್ತು ಆ ಫ್ಯಾಕಲ್ಟಿಗಳು ಕೂಡ ಸ್ಟೂಡೆಂಟ್ಸ್ ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಬಸ್ಸಿನ ಸೌಕರ್ಯ ಇಲ್ಲ ಅಲ್ಲಿ.
ಈ ಕೂಲಿ ಕಾರ್ಮಿಕರು ಅದು ಹೇಗೆ ಈ ಬಸ್ಸನ್ನ ಕಾಯ್ಕೊಂಡು ಮಕ್ಕಳನ್ನ ಹತ್ತಿಸಿ ಆ ಕೂಲಿಗೆ ಕೆಲಸಕ್ಕೆ ಹೋಗ್ತಾರೆ? ಬೆಳಗ್ಗೆ ಬೆಳಗ್ಗೆ ಅವರು ಕೆಲಸಕ್ಕೆ ಹೋಗುವವರು, ಇಡೀ ಕುಟುಂಬ ಕೆಲಸಕ್ಕೆ ಹೋಗುತ್ತೆ.
ಬಸ್ಸಲ್ಲಿ ಇರೋದೇ ಸ್ವಲ್ಪ ಒಂದೊಂದು ಸಂದರ್ಭ ಬಿಡ್ತಾರೆ ಅಂತ ಅನ್ನುವಂತಹ ಒಂದು ಅಂದ್ರೆ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತಹ ಕಾಲೇಜು ಸ್ಟೂಡೆಂಟ್ಸ್ ಮುನಿದು ಮುನಿದಂತೆ ಸರ್ಕಾರವನ್ನೇ ಕೆಳಗಿಳಿಸುವಂತಹ ಸಾಮರ್ಥ್ಯ ಇರುವಂತಹ ಪರಿಸ್ಥಿತಿ ಅದು.
ಆ ಮಕ್ಕಳಿಗೆ ಬೆಳಗಿನ ತಿಂಡಿಯನ್ನು ಕೂಡ ಡಬ್ಬಿಯೊಳಗೆ ಹಾಕಿ ಕಳಿಸುವಂತ ಪರಿಸ್ಥಿತಿ ಈಗಿರುವಾಗ ಈ ಶಾಲೆಯ ಬಸ್ಸಿಗೆ ಆ ಕೂಲಿ ಕಾರ್ಮಿಕರು ಬಂದು ಈ ಮಕ್ಕಳನ್ನ ಹತ್ತಿಸಿ ಮತ್ತೆ ಬರುವಾಗ ಆ ಮಕ್ಕಳನ್ನ ಕರ್ಕೊಂಡು ಹೋಗುವಂಥದ್ದು ಸಾಧ್ಯ ಇದೆಯಾ? ಈ L K G U K G ಮಕ್ಕಳು ಅಂದ್ರೆ ಅವ್ರು ಎಷ್ಟು ವಯಸ್ಸಿನವರು?
ವಿಶೇಷ ಒಂದು
ನಾಲ್ಕು, ಮೂರು, ಐದು ವಯಸ್ಸಿನವರು.
ಕೆಲವು ಬಸವನಗುಡಿ ಏರಿಯಾದಲ್ಲಿ ಬಸವನಗುಡಿ
ಆ ವಯಸ್ಸಿನ ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಶಾಲೆಗೆ ಹೋಗಿ ಬರುವಂತಹದ್ದು ಸಾಧ್ಯ ಇದೆಯಾ? ಆ ಬಸ್ಸಿನ ವ್ಯವಸ್ಥೆಯೇ ಅಲ್ಲ ಅದು ಪ್ರಶ್ನೆ.
ಚೈತನ್ಯ ಕಾಲೇಜ್ ಅಂತ ಈಗ ಚೈತನ್ಯ ಟ್ಯೂಷನ್ ಸೆಂಟರ್ ಅಂತ ಬಂದ್ಬಿಟ್ಟಿದೆ.
ಎರಡನೇದು, ಅಲ್ಲಿರುವ ಹುಡುಗಿಯರ ಸಂಖ್ಯೆ ಇದೆಯಲ್ಲ, ಖಂಡಿತವಾಗಿ ಕಡಿಮೆ ಆಗಲಿದೆ.
ಆದರೆ ಹಿಂದಿನ ಅವಧಿಯ ಎಸ್ ಎಫ್ I ಸಂದರ್ಭದಲ್ಲಿ ಬಸವನಗುಡಿ ಸರ್ಕಾರಿ ಕಾಲೇಜ್ ಏನಿದೆ ಅಲ್ಲಿ ಸರ್ಕಾರಿ ಕಾಲೇಜ್ ವಿಜ್ಞಾನ ಕಾಲೇಜ್ ಅಂತಾನೂ ಕರೀತಾರೆ ಅದನ್ನ, ಬಟ್ ಗವರ್ಮೆಂಟ್ ಕಾಲೇಜ್ ಇದೆ.
ಮಕ್ ಹೆಣ್ಣು ಹೆಣ್ಣು ಮಕ್ಕಳು ಶಾಲೆಯಿಂದ ಖಂಡಿತವಾಗಿ ಹೊರಗುಳಿಯಲಿದ್ದಾರೆ. ಇತ್ತೀಚಿನ ಒಂದು ಸಮಾಜದೊಳಗಡೆ ನಡೆಯಿರುವ ನಡೀತಿರುವಂತಹ ಮಹಿಳಾ ಮಹಿಳೆಯರ ಮೇಲಿನ ದೌರ್ಜನ್ಯ, ಅದು ಮುಖ್ಯವಾಗಿ ಶಾಲಾ ಮಕ್ಕಳ ಮೇಲೂ ಕೂಡ ಒಂದು ಲೈಂಗಿಕ ದೌರ್ಜನ್ಯ ನಡೀತಿರೋದ್ರಿಂದ ಎಲ್ಲ ಪಾಲಕರೊಳಗಡೆ ಆತಂಕ ಇದೆ.
ಆ ಕಾಲೇಜಿನ ಎಲ್ಲೋ ಚೈತನ್ಯ ಇನ್ಸ್ಟಿಟ್ಯೂಟ್ ಬರ್ತದೆ ಅಂದ ತಕ್ಷಣ ಎಸ್ ಎಫ್ I ಮಾಡಿದ ಹೋರಾಟದಿಂದಾಗಿ ಅದನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಆಗಿತ್ತು.
ಅದೇ ಊರಲ್ಲಿ ಶಾಲೆ ಇದ್ರೆ ಈ ಮಕ್ಕಳು ಆರಾಮಾಗಿ ನೆಮ್ಮದಿಯಿಂದ ಹೋಗಿ ಬರ್ತಾರೆ, ಅವ್ರಿಗೊಂದು ಸೇಫ್ಟಿ feeling ಇರುತ್ತೆ.
ಎಲ್ಲವಲ್ಲ, ಹೌದು. ಯಾಕಂದ್ರೆ ಒಳ್ಳೆ ಎಸ್ ಎಫ್ I leader ಆಗಿ ತಂದಿದ್ದಕ್ಕಾಗಿ ಅಧ್ಯಕ್ಷ ನನಗೆ ಗೊತ್ತಿಲ್ಲ.
ಬೇರೆ ಹಳ್ಳಿಗೆ ಹೋಗುವಾಗ ಪಾ ಪಾಲಕರ ಆತಂಕ ಹೆಚ್ಚಾಗುತ್ತೆ.
ಸೊ ಒಂದು ಮಹಿಳಾ ಸಂಘಕ್ಕೆ ಯಾವ್ದಾದ್ರು ಮಹಿಳಾ ಕಾಲೇಜು, ಯಾವ್ದಾದ್ರು ಗವರ್ಮೆಂಟ್ ಕಾಲೇಜ್ ಏನಿದೆಯೋ ಆ ಮಹಿಳಾ ಕಾಲೇಜು, ಅಲ್ಲಿಗೆ ಬರುವಂತಹ ಎಲ್ಲ ಪ್ರಿನ್ಸಿಪಾಲ್ಗಳು, ಬರುವ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಇವತ್ತಿಗೂ ನನ್ಗೆ ಅದು ಸಂಪರ್ಕ ಇದೆ.
ಇದು ನಿಧಾನವಾಗಿ ಈ ಮಕ್ಕಳನ್ನ ಶಾಲೆಯಿಂದ ಹೊರದೂಡ್ತದೆ. ಇದು ಇವತ್ತಿನ ಬಹಳ ದೊಡ್ಡ ಆತಂಕದ ಪ್ರಶ್ನೆ. ಇದನ್ನ ಇಟ್ಕೊಂಡು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಂದು ರಾಜ್ಯದ ಅರ್ಧದಷ್ಟು ಹಳ್ಳಿಗಳು ಶಾಲೆಗಳನ್ನೇ ಕಳ್ಕೊಳ್ತವೆ ಅನ್ನೋದು ಬಹಳ ದೊಡ್ಡ ವಿಪರ್ಯಾಸ.
ಅವರು ಈಗ ಬೆಳಗ್ಗೆ ಎಲ್ಲೋ ಹೋಗಿ ಕೆಲಸ ಮಾಡಿ, ಅಲ್ಲಿಗೆ ಮನೆ ಕೆಲಸವೋ ಅಂಗಡಿ ಕೆಲಸವೋ ಅಂತ ಕೆಲಸಗಳನ್ನ ಮಾಡಿ ಅಲ್ಲಿ ಬರ್ತಾರೆ ಅವರು.
ಇತ್ತೀಚಿನ ದಿನಗಳೊಳಗೆ ಈ ಶಾಲೆಗಳನ್ನು ಮುಚ್ಚುವ ಕ್ರಿಯೆ ನಡೆದಿದೆ, ಇದೇನು ಇವತ್ತಿಂದಲ್ಲ. ಅದಕ್ಕೆ ಸಾಕಷ್ಟು ಶಿಕ್ಷಣ ತಜ್ಞರು, ಬೇರೆ ಬೇರೆ ಸಂಘಟನೆಗಳು ಅದರ ವಿರೋಧ ಮಾಡಿದ್ರಿಂದ ಅದರ ವೇಗ ಕಡಿಮೆ ಆಗಿರಬಹುದು, ಆದ್ರೆ ಅಲ್ಲಲ್ಲಿ ಮುಚ್ಚುವಿಕೆ ಇದು ನಡೆದೇ ಇದೆ.
ಅಥವಾ ಕಾಲೇಜು ಮುಗಿಸ್ಕೊಂಡವರು ಯಾವುದಾದಂತಹ ಕೆಲಸಗಳಿಗೆ ಹೋಗುವಂತಹ, ಅಂದ್ರೆ ಅಂತಹ ಪಿ ಯು ಸಿಯಲ್ಲಿ ಇರೋರೇನೆ ತಮ್ಮ
ಈಗ ಈಗ ಮುಚ್ಚುತ್ತಿರುವಂತಹ ವೇಗ ಮತ್ತು ಆ ಸಂಖ್ಯೆ ಇದೆಯಲ್ಲ, ಅದರ ಗಾತ್ರ, ಅದನ್ನು ನೋಡಿದ್ರೆ ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದೊಳಗೆ ಮೊಟ್ಟ ಮೊದಲನೇ ಸಾರಿ ಇಷ್ಟೊಂದು ಶಾಲೆಗಳನ್ನ ಮುಚ್ಚುತ್ತಿರುವಂಥದ್ದು. ಇದು ನಮ್ಮ ಕಾಲದ ಬಹಳ ದೊಡ್ಡ ದುರಂತ ಅಂತಲೇ ನಾನು ಹೇಳ್ತೀನಿ. ಹಾಗಾಗಿ ಸರ್ಕಾರ ತಕ್ಷಣಕ್ಕೆ ಈ ಶಾಲೆಗಳನ್ನ ಮುಚ್ಚುವ ಕ್ರಿಯೆಯನ್ನ ನಿಲ್ಲಿಸಬೇಕು. ಕೆ ಪಿ ಎಸ್ ಸ್ಕೂಲ್ಗಳಾಗಿ ದೊಡ್ಡ ದೊಡ್ಡ ಶಾಲೆಗಳು ಈಗಾಗಲೇ ಎಲ್ಲಿದೆ? ಒಂದು ಹಳ್ಳಿನಲ್ಲಿ ಹೈಸ್ಕೂಲ್ ಇದೆ, ಕಾಲೇಜ್ ಇದೆ, ಪ್ರಾಥಮಿಕ ಶಾಲೆಗಳಿದೆ. ಅದನ್ನೆಲ್ಲವನ್ನೂ ಒಟ್ಟಿಗೆ ಒಂದೇ ಛತ್ರಿ ಅಡಿಯೊಳಗಡೆ ತಂದು ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಮಾಡಿದರೆ ಬಹಳ ಒಳ್ಳೆಯದು. ಈಗಾಗಲೇ ಆ ಥರದ ಮೂರ್ನೂರ ಒಂಬತ್ತು ಶಾಲೆಗಳು ನಡೀತಿದೆ. ಆ ಥರದ ಶಾಲೆಗಳನ್ನು ಮಾಡಬೇಕು. ಇರುವ ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸಬೇಕು. ಅಲ್ಲಿ ಸಾಕಷ್ಟು ಶಿಕ್ಷಕರನ್ನು ಕೊಡಬೇಕು, ಮೂಲ ಸೌಲಭ್ಯಗಳನ್ನು ಕೊಡಬೇಕು. ಶಿಕ್ಷಣದ ಹಕ್ಕು ಕಾಯ್ದೆಯ ಒಳಗಡೆ ಬರುವಂತಹ ಮೂಲಭೂತ ಸೌಲಭ್ಯಗಳೇನಿದೆ, ಬಳಸಬಹುದಾದ ಶೌಚಾಲಯ, ಕುಡಿಯುವ ಸುರಕ್ಷಿತ ನೀರು, ತರಗತಿಗೊಬ್ಬರು ಶಿಕ್ಷಕರು, ಇದನ್ನ ಕೊಡೋ ಕೊಡೋದಕ್ಕೆ ಬೇಕಾಗಿ ಸರ್ಕಾರ ಯೋಚನೆ ಮಾಡಬೇಕೇ ಹೊರತು ಈ ಶಾಲೆಗಳನ್ನ ಮುಚ್ಚುವುದಕ್ಕಲ್ಲ. ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋದು ಈ ಎಲ್ಲ ಸೌಲಭ್ಯಗಳು ಇಲ್ಲದೆ ಇರುವ ಕಾರಣಕ್ಕೆ ಹೊರತು ಅದನ್ನು ಹೆಚ್ಚು ಮಾಡಿದ್ರೆ ಮಕ್ಕಳ ಸಂಖ್ಯೆ ಖಂಡಿತ ಹೆಚ್ಚಾಗುತ್ತೆ. ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕೇ ಹೊರತು ಆ ಶಾಲೆಗಳನ್ನು ಮುಚ್ಚೋದಲ್ಲ. ಒಂದು ಬೆರಳಿಗೆ ಏನೋ ಗಾಯ ಆದ್ರೆ ಬೆರಳನ್ನೇ ಕತ್ತರಿಸಿ ಬಿಸಾಕೋದಲ್ಲ, ಅದಕ್ಕೆ ವಾಸಿ ಮಾಡೋದಕ್ಕೆ ಒಂದು ನಾವು ಮದ್ದು ಹುಡುಕ್ಬೇಕು. ಈಗಾಗಲೇ ಒಂದು ಐವತ್ತು ಮಕ್ಕಳಿಗಿಂತ ಕಡಿಮೆ ಇರುವಂತಹ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ಮೂರು ಶಾಲೆ ಇದೆಯೇ ಅಂತ ಏನ್ ನಾವು ಹೇಳ್ತಿದೀವಿ, ಅದರ ಇತಿಹಾಸವನ್ನು ಗಮನಿಸಬೇಕು. ಅದು ಯಾವಾಗ ಕಡಿಮೆ ಆಯಿತು, ಯಾಕೆ ಕಡಿಮೆ ಆಯಿತು, ಆರಂಭದಿಂದ ಹೀಗೆ ಇದೆಯಾ, ಯಾಕೆ ನೂರು ಅದು ಸಾವಿರ ಮಕ್ಕಳಿದ್ದದ್ದು, ಎಂಟುನೂರು ಮಕ್ಕಳಿದ್ದದ್ದು, ಸೆಂಟ್ರಲ್ ಸ್ಕೂಲ್ ಇದ್ದದ್ದು, ಅದೆಲ್ಲ ಮಾದರಿ ಶಾಲೆಗಳಿದ್ದದ್ದು, ಅದೆಲ್ಲ ಯಾಕೆ ಕಡಿಮೆ ಆಯಿತು ಅನ್ನೋದನ್ನು ನಾವು ನೋಡಿದರೆ ಇದಕ್ಕೆ ಸಹಜವಾಗಿ ಅಲ್ಲಿರುವ ಕಾರಣಗಳು ನಮಗೆ ಗೊತ್ತಾಗುತ್ತೆ. ಈ ಎಲ್ಲವೂ ಖಾಸಗೀಕರಣದ ಪ್ರಕ್ರಿಯೆಗೆ ಇನ್ನೊಂದು ಸ್ವಲ್ಪ ಪೂರಕ ಆಗಿರೋದ್ರಿಂದ ಸರ್ಕಾರ ತಕ್ಷಣಕ್ಕೆ ಈ ಕ್ರಮವನ್ನು ನಿಲ್ಲಿಸಬೇಕು. ಕೆ ಪಿ ಎಸ್ ಸ್ಕೂಲ್ಗಳನ್ನು ಅದು ಎಂಟುನೂರಲ್ಲ, ಇನ್ನೂ ಎರಡುನೂರು ಹೆಚ್ಚಿಗೆ ಮಾಡಲಿ, ಸಾವಿರ ಹನ್ನೆರಡು ನೂರು ಕೆ ಪಿ ಎಸ್ ಸ್ಕೂಲ್ಗಳನ್ನ ಶುರು ಮಾಡಲಿ. ಬಟ್ ಅದರ ಸುತ್ತಮುತ್ತಲಿನ ಆರು ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಶಾಲೆಗಳನ್ನು ನಿಲ್ಲಿಸೋದಿದೆಯಲ್ಲ, ಅದು ತುಂಬ ತುಂಬ ಆತಂಕದ ವಿಷಯ. ಅದು ಜನವಿರೋಧಿ ನಡೆ ಮತ್ತು ಬಡವ ಬಡವರ ಮಕ್ಕಳಿಗೆ ಶಿಕ್ಷಣವನ್ನು ನಿರಾಕರಿಸುವ, ಗುಣಮಟ್ಟದ ಶಿಕ್ಷಣವನ್ನು ನಿರಾಕರಿಸುವ ಕ್ರಮ ಅಂತ ನನಗನ್ನಿಸ್ತಿದೆ.